ಆ ಏನು 1ನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೂ ಕೇಂದ್ರ ಸರ್ಕಾರದಿಂದ 60 ವರ್ಷದಿಂದ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಅದೇನ್ ನಿಲ್ಸಿದ್ರು, ಅದು ನಾವು ಜಾರಿ ಮಾಡಿದೀವಿ. 80 ಲಕ್ಷ ರೂಪಾಯಿ ಜಾರಿ ಮಾಡಿ ಕೊಡ್ತಾ ಇದೀವಿ ಸ್ಕಾಲರ್ಶಿಪ್ಗಳು. 80 ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸ್ಕಾಲರ್ಶಿಪ್. 80 ಕೋಟಿ, ಸಾರಿ, 80 ಕೋಟಿ, ಸಾರಿ, 80 ಕೋಟಿ, 80 ಕೋಟಿಯನ್ನ ಸ್ಕಾಲರ್ಶಿಪ್ ಕೊಡ್ತಾ ಇವಿ. ಅದಾದ್ಮೇಲೆ ನಮ್ ಬಹಳಷ್ಟು ಮಕ್ಕಳು ಅಲ್ಪಸಂಖ್ಯಾತರಲ್ಲಿ ಇದು ಬಹಳಷ್ಟು ಮಕ್ಕಳು ಏನಾಗ್ತದೆ, ಡಾಕ್ಟರ್ಗಳು ಆಗ್ಬೇಕಂತ ಬಹಳ ಆಸೆ ಆಗ್ತದೆ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ಫ್ರೀಯಾಗಿ ಈಗ ಸೀಟ್ ಅಂತೂ ಸಿಕ್ಕಲ್ಲ. ಡೊನೇಷನ್ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಕನಿಷ್ಠ 1 ಕೋಟಿ ರೂಪಾಯಿ ಡೊನೇಷನ್ ಇಂದ ಕಡಿಮೆ ಸೀಟ್ ಸಿಕ್ಕಲ್ಲ. ಅಂದ್ರೆ ಮೆರಿಟ್ CET pass ಆಗಿ ಮೆರಿಟ್ ಅಲ್ಲಿ ಸೀಟ್ ಸಿಗ್ತದೆ. ಫ್ರೀ ಸೀಟ್ ಅಂತಾರೆ, ಗೌರ್ಮೆಂಟ್ ಫ್ರೀ ಸೀಟ್ ಸಿಗ್ತದೆ. ಆ ಫ್ರೀ ಸೀಟ್ ಸಿಕ್ಕರೆ ಏನಾಗ್ತದೆ, ಮಿನಿಮಮ್ ಫೀಸ್ ಕಟ್ಟಬೇಕು. ಮುಂಚೆ 5.5 ಲಕ್ಷ ಫೀಸ್ ಇತ್ತು, ಈಗ 11 ಲಕ್ಷ ಫೀಸ್ ಆಗಿದೆ. ಒಂದು ವರ್ಷ ಇಲ್ಲ, 5 ವರ್ಷ ಕೋರ್ಸ್ ಅದು. ಅಂದ್ರೆ 11 ಲಕ್ಷ 5 ವರ್ಷ ಅಂದ್ರೆ ಎಷ್ಟಾಯ್ತು? 55 ಲಕ್ಷ ಆಯ್ತು. 55 ಲಕ್ಷ ಒಬ್ಬ ಆಟೋ ಚಾಲಕ, ಒಬ್ಬ ಟ್ರಕ್ ಓಡಿಸೋನು, ಕೂಲಿ ಮಜ್ದೂರಿ ಮಾಡೋನು, ಅವ್ನು ಎಲ್ಲಿಂದ 55 ಲಕ್ಷ ತರಕ್ ಸಾಧ್ಯ? ಅವನು 55 ಲಕ್ಷ ಇಲ್ಲದ ಕಾರಣಕ್ಕೆ ಏನ್ ಮಾಡ್ದ, ಆ ಮಗನ್ನ ಸ್ಕೂಲ್ ಆಗ್ತಾ ಇರ್ಲಿಲ್ಲ, ಆ ಮಗ ಡ್ರಾಪ್ ಔಟ್ ಆಗ್ತಾ ಇತ್ತು. ಅಂತ ಮಕ್ಕಳು ಡ್ರಾಪ್ ಔಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಬಂದ್ ಮಂತ್ರಿ ಆದ್ಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಒಂದ್ ಸ್ಕೀಮ್ ತಂದಿ ಅಂತ ಮಕ್ಕಳು ನಾವು ಅಲ್ಪಸಂಖ್ಯಾತರಲ್ಲೂ ಡಾಕ್ಟರ್ಗಳು ಆಗ್ಬೇಕಂತ ಹೇಳ್ಬಿಟ್ಟು ಈ ವರ್ಷ 2020-24ರಲ್ಲಿ 1300 ಮಕ್ಕಳಿಗೆ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಎಷ್ಟು? ನಮ್ಮ ಮಕ್ಕಳು 1300 ಮಕ್ಕಳಿಗೆ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ ಅಣ್ಣ. ಅದ್ರ ಜೊತೆ ಅಬ್ರಾಡ್ ಹೋಗ್ತಾರೆ ಮಕ್ಕಳು ಓದಕ್ಕೆ. ಬಹಳ ಜನ ಮಕ್ಕಳು ಚೆನ್ನಾಗಿ ಒಳ್ಳೆ ಓದೋರು ಯಾರು, ಒಳ್ಳೆ ಬುದ್ಧಿವಂತ ಯಾರಿರ್ತಾರೆ? ಬಡವ್ರ ಮಕ್ಕಳೇ. ಶ್ರೀಮಂತರ ಮಕ್ಕಳು ಜಾಸ್ತಿ ಬುದ್ಧಿವಂತರೆಲ್ಲ ಓದಕ್ಕೆ ಇಷ್ಟಪಡಲ್ಲ ಅವರು. ಅವ್ರು ಬಹಳ ಜನ ಅಬ್ರಾಡ್ ಹೋಗ್ತಾರೆ. ಅವ್ನು ಅಬ್ರಾಡ್ ಹೋಗಿ ಬಂದ್ರೆ ಏನಾಗ್ತದೆ, ಅವ್ನ ಏನೋ ಒಂದು ಜೀವನ ಒಂದು ಸೆಟ್ಲ್ ಆಗ್ತದೆ, ಅವ್ನ ಫ್ಯಾಮಿಲಿ ನೋಡ್ಕೊಳ್ಬೋದು, ಅವ್ರ ತಂದೆ ತಾಯಿನ ನೋಡ್ಕೊಳ್ಬೋದು. ಅಬ್ರಾಡ್ ಹೋಗೋಕೆ ಕನಿಷ್ಠ 20 ಲಕ್ಷ ಫೀಸ್ ಆಗ್ತದೆ, 2 ವರ್ಷ ಕೋರ್ಸ್ ಅದು. ಬಡವ ಪಾಪ ಎಲ್ಲಿಂದ ತರಕ್ ಸಾಧ್ಯ? ಅಂತ ಮಕ್ಕಳಿಗೆ ಈ ವರ್ಷ 23-24ರಲ್ಲಿ ಯಾರು ಅಬ್ರಾಡ್ ಹೋಗ್ತಾರೆ, 500 ಮಾರ್ಕ್ಸ್ ಇರೋರ್ನ ನಾವು 20 ಲಕ್ಷ ರೂಪಾಯಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಮೈನಾರಿಟಿ ಡಿಪಾರ್ಟ್ಮೆಂಟ್ ನ ಕೊಡ್ತಾ ಇದೀವಿ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಹಜ್ ಕ್ಯಾಂಪ್ ಅಲ್ಲಿ ಇಡೀ ದೇಶದಲ್ಲಿ ಎಲ್ಲೂ ಹಜ್ ಕ್ಯಾಂಪ್ ಆತರ ಇಲ್ಲ. ನಮ್ಮ ರಾಜ್ಯದಲ್ಲಿ ಇರೋದು ಹಜ್ ಕ್ಯಾಂಪ್ ಎಲ್ಲೂ ಇಲ್ಲ. ಆ ತರ ಕಟ್ಟಡ ಒಂದು ಪ್ಯಾಲೇಸ್ ಇದ್ದಂಗಿದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 2014ರಲ್ಲಿ ಜಾಗ ಕೊಟ್ಟು 120 ಕೋಟಿ ವೆಚ್ಚದಲ್ಲಿ ಹಜ್ ಕ್ಯಾಂಪ್ ಮಾಡಿಕೊಟ್ಟಿದ್ದು. 120 ಕೋಟಿ ವೆಚ್ಚದಲ್ಲಿ ಹಜ್ ಕ್ಯಾಂಪ್ ಮಾಡ್ಕೊಟ್ಟಿದ್ದು. ನನ್ನ ಅನ್ಸಿಕೆ ಹಜ್ ಕ್ಯಾಂಪ್ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಒಂಥರ ಅರಮನೆ ಇದ್ದಂಗೆ ಸರ್, ಅದು ಅರಮನೆ ಇದ್ದಂಗೆ. ಅದೇನಾಗ್ತದೆ, ವರ್ಷಕ್ಕೆ ಒಂದೇ ಸತಿ ನಾವು ಹಾಜಿಗಳು ಯಾವಾಗ ಹೋಗ್ತೀವಿ ಅವಾಗ ಯೂಸ್ ಮಾಡ್ತಾ ಇದ್ವಿ. ಮಿಕ್ಕಿದ ದಿನ 11 ತಿಂಗಳು ಖಾಲಿ ಇರ್ತಾ ಇತ್ತು. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಮಂತ್ರಿ ಆದ್ಮೇಲೆ ಇದು ಏನಾರ ಉಪಯೋಗಿಸ್ಕೊಳ್ಬೇಕು, ಸುಮ್ಮನೆ 11 ತಿಂಗಳು ಖಾಲಿ ಇರ್ತಂತ IAS IPS training centre ಅನ್ನ 400 ಜನ ಕೊಡ್ತಾ ಇದೀವಿ. ಈ ಬಾರಿ ನಂಗೆ ಸಂತೋಷ ಖುಷಿ ತಂದಿರೋದಂತೆ, ಅದ್ ಮಧ್ಯದಲ್ಲೇ 9 ಜನ ಗೌರ್ಮೆಂಟ್ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದಾರೆ ನಮ್ಮಲ್ಲಿ ಇದ್ರಲ್ಲಿ ಹೋಗಿ.
ಎಲ್ಲೇ ನಾವು ಜಾಸ್ತಿ ಆದ್ಯತೆ ಎಜುಕೇಶನ್ ಅಂತಾನೆ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಪ್ರಸಾದ್ ಅಬ್ಬಾಯ ಚೇರ್ಮನ್ ಸಾಹೇಬರು ಹೇಳ್ದಂಗೆ, ನಾನು ವಸತಿ ಮಂತ್ರಿ ಆಗಿ ನನ್ಗೆ ಯಾವ ಖಾತೆ ಕೊಡ್ತಾರೋ ಗೊತ್ತಿಲ್ಲ. ಮನೆ ಮುಖ್ಯಮಂತ್ರಿಗಳು ಈ ಬಡವರು ಸೇವೆ ಮಾಡಲಿ ಅಂತ ಹಿನ್ನೆಲೆಯಲ್ಲೇ ನನಗೆ ವಸತಿ ಖಾತೆನ ಕೊಟ್ಟಿದ್ದಾರೆ. ನನ್ ವಸತಿ ಖಾತೆ ಸಿಕ್ತಾದ್ಮೇಲೆ ನಾನು 4-5 ಮೀಟಿಂಗ್ ಮಾಡಿದಾದ್ಮೇಲೆ ನನ್ನ ಗಮನಕ್ಕೆ ಬಂತು, ಸಿದ್ದರಾಮಯ್ಯ ಕಾಲದಲ್ಲಿ 2015, 16, 17, 18, 19 ಮನೆಗಳು ಸ್ಯಾಂಕ್ಷನ್ ಆದ್ಮೇಲೆ ಬಿಜೆಪಿ ಸರ್ಕಾರದಲ್ಲಿ, ಸಮ್ಮಿಶ್ರ ಸರ್ಕಾರದಲ್ಲಿ ಒಂದ್ ಮನೆ ಸ್ಯಾಂಕ್ಷನ್ ಆಗ್ಲಿಲ್ಲ. ಸ್ಲಮ್ ಬೋರ್ಡ್ ಅಲ್ಲಿ 1,80,253 ಮನೆಗಳು. ರಾಜೀವ್ ಗಾಂಧಿ ಸ್ಕೀಮ್ ಅಂತ ಇದೆ, ರಾಜೀವ್ ಗಾಂಧಿದಲ್ಲಿ 53,640 ಮನೆಗಳು, ಒಟ್ಟಾಗಿ 2,30,200 ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಬಿಜೆಪಿ ಸಮ್ಮಿಶ್ರ ಸರ್ಕಾರ ಇತ್ತು, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು ಅವ್ರ ಕಾಲದಲ್ಲಿ ULB scheme ಅಂತ ಬಸವ ಮತ್ತೆ ಅಂಬೇಡ್ಕರ್ ಸ್ವಂತ ಅವರೇ ಕಟ್ಕೊಳ್ಳೋದು ಸರ್. ಅವರೇ ಕಟ್ಕೊಳ್ಳೋದಂದ್ರೆ 1,20,000 ಅವ್ರಿಗೆ ಕೊಟ್ಬಿಟ್ಟು ಹಂತ ಹಂತ ಅವ್ರು ಪೇಮೆಂಟ್ ಮಾಡ್ಕೊಂಡು ಹೋಗ್ತೀವಿ, ಅವರೇ ಕೊಟ್ಕೊಳ್ಳೋದು. ಆ ಮನೆಗಳು 14,53,200 ಮನೆಗಳು ಕೊಟ್ಟಿದ್ದಾರೆ ಮನೆ ಸಿದ್ದರಾಮಯ್ಯ ಅವರು. ಆವಾಗ ಕೊಟ್ಟಿದ್ದ ಮನೆಗಳು ಈ 5 ವರ್ಷ ಅವಧಿಯಲ್ಲಿ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡೋಕ್ಕೂ ಸಾಧ್ಯ ಆಗಿಲ್ಲ. ನಾನ್ ಮಂತ್ರಿ ಆದ್ಮೇಲೆ ನನ್ ಗಮನಕ್ಕೆ ಬಂದಾದ್ಮೇಲೆ ನನ್ ಪುಣ್ಯಕ್ಕೆ ನಾನ್ ಮಂತ್ರಿ ಆದ್ಮೇಲೆ ನನ್ ಜೊತೆ ಸೋನೆ ಪೇ ಸುಹಾಗ ಅಂತೀವಿ ನಾವು. ನನ್ನ ತಮ್ಮ ಪ್ರಸಾದ್ ಅಬ್ಬ ಚೇರ್ಮನ್ ಆದ ನನ್ಗೆ ಯಾಕೆ ತಾಕತ್ ಮಿಲ್ಗಿ ಮಂಜೆ ಒಂದ್ ಶಕ್ತಿ ಸಿಕ್ತು ನನ್ಗೆ. ನನ್ನ ತಮ್ಮ ಚೇರ್ಮನ್ ಆದ ತಕ್ಷಣ ನನ್ಗೊಂದು ದೊಡ್ಡ ಶಕ್ತಿ ಸಿಕ್ಕಂಗಾಯ್ತು. ನಾವಿಬ್ರು ಸೇರ್ಕೊಂಡು ಮಾತಾಡಿದ್ವಿ, ಹತ್ತಾರು ಮೀಟಿಂಗ್ ಮಾಡ್ಬಿಟ್ಟು ಇಲ್ಲ ಇದು 7.5 ಲಕ್ಷ ರೂಪಾಯಿ ಆಗ್ತದೆ ಒಂದು ಮನೆ ಕಟ್ಟಬೇಕಾದ್ರೆ. ಪ್ರಸಾದ್ ಅಬ್ಬಾಯ ಸರ್ ಹೇಳ್ದಂಗೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ರೂಪಾಯಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸಬ್ಸಿಡಿ. ಹಿಂದೆಯಿಂದ 18% GST ಹಾಕಿ 1,38,000 ರೂಪಾಯಿ ಹಿಂದೆಯಿಂದ ಕಿತ್ಕೊಳ್ತಾರೆ. ಮುಂದೆಯಿಂದ ಕೊಡ್ತಾವ್ರೆ, ಹಿಂದೆಯಿಂದ ಕಿತ್ಕೊಳ್ತಾವ್ರೆ. ನಾನ್ ವ್ಯವಸ್ಥೆ ಅಂತ ಈ ಮಾಧ್ಯಮ ಸ್ನೇಹಿತರೆ ದಯಮಾಡಿ ನಿಮ್ ಕೈ ಜೋಡಿಸ್ ಬರೀತೀನಿ, ಬರೀರಿ ಸ್ವಾಮಿ ಮಾಧ್ಯಮದವರೇ, ಮಾಧ್ಯಮ ಸ್ನೇಹಿತರೆ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಬಂದು ಮಾಡ್ಕೊಂತೀನಿ. ನಮ್ಮ ರಾಜ್ಯದ ಮುಖಂಡರಿಗೆ ಹೇಳಿ ಸ್ವಲ್ಪ, ಕೇಂದ್ರದಲ್ಲಿ ಅವರೇ ಸರ್ಕಾರ ಇದೆ, ಬಡವ್ರ ಬಗ್ಗೆ ಏನಾದ್ರು ಅವ್ರ ಕಾಲೇಜ್ ಇದೆ, ದಯಮಾಡಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಿಗೆ ಹೇಳಿ ಬಡವ್ರ ಬಗ್ಗೆ ನೀವು GST ಏನ್ ಹಾಕ್ತಿದ್ದೀರಾ ದಯಮಾಡಿ ತೆಗಿಯಕ್ಕೆ ಹೇಳಿ ಸ್ವಾಮಿ ಅವ್ರನ್ನ. ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಲ್ಲ, ಅದು ಸಹಾಯ ಮಾಡಿ ಒಳ್ಳೇದಾಗ್ತದೆ. ಮಾಧ್ಯಮ ನೀವು ಪುಣ್ಯ ಕಟ್ಕೊಂತೀರಾ. ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ ಸರ್. 2,38,000ದಲ್ಲಿ ಒಂದ್ ಮನೆ ಕೊಡಕ್ ಸಾಧ್ಯ ಆಗಿಲ್ಲ. ನನ್ ಗಮನಕ್ಕೆ, ನಮ್ ಚೇರ್ಮನ್ ಗಮನಕ್ಕೆ ಬಂದಾದ್ಮೇಲೆ ನಾವಿಬ್ರು ಮಾತಾಡ್ಕೊಂಡ್ವಿ. ಬೆನಿಫಿಷರಿ ಕೊಡ್ಬೇಕಾಗಿತ್ತು, 3 ಲಕ್ಷ ಹೋದ್ರೆ 4.5 ಲಕ್ಷ ಕೊಡ್ಬೇಕಾಗಿತ್ತು. 4.5 ಲಕ್ಷ ಅಂದ್ರೆ ಸ್ಲಮ್ ಬೋರ್ಡ್ 7,400 ಕೋಟಿ, ರಾಜೀವ್ ಗಾಂಧಿ AHP ಸ್ಕೀಮ್ದು 2050 ಕೋಟಿ, ಒಟ್ಟಾಗಿ 9500 ಕೋಟಿ 2,30,000 ಮನೆಗೆ ಬೆನಿಫಿಷರಿ ಕೊಡಬೇಕಾಗಿತ್ತು. ಬೆನಿಫಿಷರಿ ಪೇಮೆಂಟ್ ಎಷ್ಟು ಕೊಟ್ಟರೆ? ಒಟ್ಟಾಗಿ 8 ವರ್ಷದಲ್ಲಿ ಕೊಟ್ಟಿರೋದೇ 310 ಕೋಟಿ. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ, ಯಾರೋ 20,000 ಮೇಲೆ ಯಾರು ಕೊಟ್ಟಿಲ್ಲ, ಕೊಡಕ್ ಸಾಧ್ಯ ಆಗಲ್ಲ ಬಡವರು. ಪಾಪ ಬಡವರು ಏನಾಗಿದ್ರೆ ಎಲ್ಲ ಮನೆ ಕಟ್ಕೊಡ್ತಾರೆ ಸರ್ಕಾರ ವತಿಯಿಂದ. ಈ MLAಗಳನ್ನು ಅವೇರ್ನೆಸ್ ತರಬೇಕಾಗ್ತದೆ. ಈಗ ಮನೆಗಳು ಕಟ್ಟಬೇಕಾದ್ರೆ ಉದಾಹರಣೆ ಯಾವ್ದಾರ ತಾಲೂಕಿಗೆ ಒಂದು ಮನೆ ಸ್ಯಾಂಕ್ಷನ್ ಆದ್ರೆ ಅವ್ರು ಹೇಳ್ಬೇಕಾಗ್ತದೆ, ಕೇಂದ್ರ ಸರ್ಕಾರದಿಂದ ನಿಮಗೆ 1.5 ಲಕ್ಷ ಸಬ್ಸಿಡಿ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1,20,000 ಕೊಡ್ತಾರೆ ಜನರಲ್ಗೆ, SC ಇದ್ರೆ 2 ಲಕ್ಷ ಕೊಡ್ತದೆ, ಮಿಕ್ಕಿದ್ ನೀವು ಆಗ್ಬೇಕಂತ ಹೇಳ್ಕೊಡ್ಬೇಕು ಅವ್ರಿಗೆ. ಅವ್ರಿಗೆ ಏನ್ ಮಾಡ್ತಾರೆ, ಟಾರ್ಪಲ್ಲು ಶೆಡ್ ಹಾಕೋ ಹೆಂಗೋ ಜೀವನ ಮಾಡ್ಕೊಂಡು ಹೆಂಗೋ ಮನೇಲಿ ವಾಸ ಮಾಡ್ತಾ ಇರ್ತಾರೆ ಅವರು. ಅವ್ರು ಏನ್ ಮಾಡ್ತಾರೆ, ಇವ್ರು ನಂಬಿಸಿ ಮನೆ ಖಾಲಿ ಮಾಡಿ ಹೊಡೆದಾಕ್ಬಿಟ್ಟು ಲೆವೆಲ್ ಮಾಡ್ಬಿಟ್ಟು ಅವ್ರನ್ನ ಬೀದಿಗೆ ತಂದ್ಬಿಟ್ಟಿದ್ರು. ನಮ್ಮಿಬ್ರು ಕಂಪ್ನಿ ತಂದಾದ್ಮೇಲೆ ನಾವಿಬ್ರು ಯೋಚನೆ ಮಾಡ್ಬೇಕು.